Sir, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ಇದು ಪ್ರಾಬ್ಲಮ್ ಏನಪ್ಪ ಅಂದರೆ, ಹೂಡಿ ಕೆರೆಯಿಂದ ಸಾದರಮಂಗಲ ಕೆರೆಗೆ ಹೋಗೋ ಬೃಹತ್ ರಾಜಕಾಲುವೆ ಇದು. ಈ ರಾಜಕಾಲುವೆ ಈ ರಾಜಕಾಲುವೆ ನೋಡಿ ಮಣ್ಣಾಕಿ ಮುಚ್ಚಿದರೆ ನೀರು ಹೋಗ್ತಾ ಇಲ್ಲ. ಇವಾಗ ಮಳೆಗಾಲ, ಸರ್ಕಾರಕ್ಕೆ ಭಾರಿ ನಷ್ಟ ಆಗುತ್ತೆ ಮತ್ತು ಜನಸ ಜನರಿಗೆ ಜನಸಾಮಾನ್ಯರಿಗೆ ತೊಂದರೆ ಉಂಟಾಗುತ್ತೆ. ಅದರಿಂದ ಇದು ನಮ್ಮ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ. ಯಾರೋ ನಮ್ಮ ಸರ್ಕಾರಿ ಅಧಿಕಾರಿಗಳು, ಬಿ ಬಿ ಎಂ ಪಿ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ. ಈ ಕೇಸ್ ಇದೆ, ಕೋರ್ಟಲ್ಲಿ ಸ್ಟೇ ಇದೆ, ಏನೂ ಮಾಡಬಾರ್ದು ಅಂತ ಸ್ಟೇನೂ ಇದೆ, ಅವ್ರು ಕೊಟ್ಟಿರೋ ಪರ್ಮಿಷನ್ ಇದೆ, ಮತ್ತು ಲೋಕಾಯುಕ್ತದಲ್ಲಿ ಕೇಸ್ ಇದೆ. ಹಾಗೂ ಮತ್ತು ನಾನು ಸಾಹೇಬರು ಕೊಟ್ಟಿರೋ ಒಂದು ಲೆಟ್ರು ನನ್ನ ಹತ್ರ ಇದೆ. ದಯವಿಟ್ಟು ಇದನ್ನೆಲ್ಲ ಮೀರಿ ಸರ್ಕಾರಕ್ಕೆ ಹಾಗೂ ಕಾನೂನಿಗೆ ಮೀರಿ ನಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ಮೇಲೆ ಅಧಿಕಾರಿಗಳು ಕ್ರಮ ಜರುಗಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಇಷ್ಟೇ ಸ್ವಾಮಿ. ಕಾನೂನಿನ ವೈಲೇಷನ್ ಮಾಡಿದ್ದಾರೆ. ಯಾವ ರೀತಿ ಅಂದರೆ, ಕೋರ್ಟಲ್ಲಿ ಸ್ಟೇ ಇದೆ, ಈ ಸ್ಟೇನ ಮೀರಿ ಇವರು ಹೆಂಗೆ ಆದೇಶ ಮಾಡ್ತಾರೆ ಕೆಲಸ ಮಾಡಿ ಅಂತ ನಮ್ಮ ಸರ್ಕಾರಿ ಅಧಿಕಾರಿಗಳನ್ನ ನಾನು ಕೇಳ್ತಾ ಇದ್ದೀನಿ. ಮಾಲತಿ ಮೇಡಮ್ಮು ಆಮೇಲೆ ಅವರು ಟ್ರಾನ್ಸ್ಫರ್ ಆಗೋದ್ರಂತೆ, ಜುಡಿಷನಲ್ ಕಮಿಷನರ್ ಅಂತ ನಮ್ಮ B B M P Mahadevapura B B M P judicial ಕಂಪಿ commissioner Ibrahim ಸಾಹೇಬರು ಹಾಗೂ ಮಾಲತಿ ಮೇಡಮ್ಮು, ಶ್ರೀನಿವಾಸ್ ಎ ಡಬ್ಲ್ಯೂ ಇವರೆಲ್ಲ ಪರ್ಮಿಷನ್ಗೆ ಸೈನ್ ಹಾಕಿದ್ದಾರೆ ಮತ್ತು ಪ್ಲ್ಯಾನು ಕೊಟ್ಟಿದ್ದಾರೆ. ಇದು ಯಾವ ಥರ ಕೊಡ್ತಾರೆ? ಕೋರ್ಟಲ್ಲಿ ಸ್ಟೇ ಇದ್ದ ಮೇಲೆ ಇವರು ಯಾವ ಥರ ಪರ್ಮಿಷನ್ ಕೊಡ್ತಾರೆ? ಇದೊಂದು ಕೋರ್ಟ್ಗಿನ ದೊಡ್ಡವರು ಇರೋ ಅಧಿಕಾರಿಗಳಲ್ಲ. ಕೋರ್ಟ್ ಆದೇಶನ ಯಾವ ಥರ ಮೀರ್ತಾರೆ ಇವರು? ಇದೇ ನನ್ನ ಉದ್ದೇಶ. ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು, ಸರ್ಕಾರಕ್ಕೆ ನಷ್ಟ ಮಾಡಬಾರ್ದು ನನ್ನ ಉದ್ದೇಶ. ಇಷ್ಟೇ ಸ್ವಾಮಿ. ಅಧಿಕಾರಿಗಳನ್ನ ಕೇಳ್ತಾ ಇದ್ದೀನಿ, ಯಾವ ಥರ ಪರ್ಮಿಷನ್ ಕೊಟ್ರಿ ನೀವು? ಇದು ಉದ್ದೇಶ ಇಷ್ಟೇ, ಸರ್ಕಾರಕ್ಕೆ ನಷ್ಟ ಮಾಡಬಾರ್ದು ಹಾಗೂ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು. ಮಳೆ ನೀರಿಗೆ ನೋಡಿ ಅಡ್ಡ ಹಾಕಿದರೆ ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ನಾನು ನಮ್ಮ ಸರ್ಕಾರಿ ಮೇಲಧಿಕಾರಿಗಳನ್ನ ಮನವಿ ಮಾಡ್ಕೊತೀನಿ. ಸೂಕ್ತ ಕ್ರಮ ಈಗಲೇ ಜರುಗಿಸ್ ಜರುಗಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸ್ವಾಮಿ. ನಮ್ಮ ಮಂಜುಳಾ ಮೇಡಮು ನಮ್ಮ ನೆಚ್ಚಿನ ನಾಯಕರು ಹಾಗೂ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅನುದಾನ ತಗೊಂಬಂದು ಅಭಿವೃದ್ಧಿ ಮಾಡೋ ಕೆಲಸ ಮಾಡ್ತಾರೆ. ಈ ಥರ ಅಧಿಕಾರಿಗಳು ಈ ಥರ ಮಾಡ್ತಾರೆ ಅಂತ ಮೇಡಮ್ಗೆ ಇನ್ನೂ ಗಮನಕ್ಕೆ ಬಂದಿಲ್ಲ. ಮೇಡಮ್ ಗಮನಕ್ಕೆ ಏನನ್ನ ಹೋದರೆ ಅವರು ಸೂಕ್ತ ಕ್ರಮ ಕ್ರಮ ತಗೊತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೇಡಮ್ಮು ಇದಕ್ಕೆಲ್ಲ ಇದನ್ನ ಮಾಡಲ್ಲ.
ಏನೋ ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಇದ್ದಾರೆ, ಅವ್ರ ಗಮನಕ್ಕೆ ಹೋಗಿಲ್ಲ. ನಮ್ಮ ಶಾಸಕರು ನಮ್ಮ ಅನುದಾನಗಳು ತಗೊಂಬಂದು ಅಭಿವೃದ್ಧಿ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರ ಮೇಲೆ ನಮಗೇನು ಇದಿಲ್ವಾ ಇದಿಲ್ಲ.
ನೀವು ತಿಳಿಸಿಲ್ವಾ ಅವ್ರಿಗೆ ಇದನ್ನು? ನೀವು ಅದನ್ನು ತಿಳಿಸಿಲ್ವಾ ಅವ್ರಿಗೆ?
ಇಲ್ಲ ಸರ್, ಇನ್ನೂ ಅವ್ರಿಗೆ ಗಮನಕ್ಕೆ ಹೋಗಿದೆಯೋ ಗೊತ್ತಿಲ್ಲ ನನಗೆ. ಅಧಿಕಾರಿಗಳಿಗೆ ತಿಳಿಸಿದ್ದೀನಿ, ಅಧಿಕಾರಿಗಳು ಲೆಟ್ರ್ ಕೊಟ್ಟಿದ್ದೀನಿ, ಅಧಿಕಾರಿಗಳಿಗೆ ಲೆಟ್ರ್ ಕೊಟ್ಟಿದ್ದೀನಿ, ಡಿವಿಷನಲ್ ಕಮಿಷನರ್ಗೆ ಲೆಟ್ರ್ ಕೊಟ್ಟಿದ್ದೀನಿ, ಮಾನ್ಯ ಆಯುಕ್ತರಿಗೆ ಕೊಟ್ಟಿದ್ದೀನಿ ಲೆಟ್ರು, ಸರ್ ಹಿಂಗಿದೆ ಈ ಥರ ಇದೆ ಅಂತ. ಇದು ಪ್ರಾಬ್ಲಮ್ ಏನಪ್ಪ ಅಂದರೆ, ಹೂಡಿ ಕೆರೆಯಿಂದ ಸಾದರಮಂಗಲ ಕೆರೆಗೆ ಹೋಗೋರ ಬೃಹತ್ ರಾಜಕಾಲುವೆ ಇದು. ಈ ರಾಜಕಾಲುವೆ ಈ ರಾಜಕಾಲುವೆ ನೋಡಿ ಮಣ್ಣಾಕಿ ಮುಚ್ಚಿದರೆ ನೀರು ಹೋಗ್ತಾ ಇಲ್ಲ.
ಅಲ್ಲೇ ನಿಂತ್ಕೊಂಡು.
ಇವಾಗ ಮಳೆಗಾಲ, ಸರ್ಕಾರಕ್ಕೆ ಭಾರಿ ನಷ್ಟ ಆಗುತ್ತೆ ಮತ್ತು ಜನಸ ಜನರಿಗೆ ಜನಸಾಮಾನ್ಯರಿಗೆ ತೊಂದರೆ ಉಂಟಾಗುತ್ತೆ. ಅದರಿಂದ ಇದು ನಮ್ಮ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ. ಯಾರೋ ನಮ್ಮ ಸರ್ಕಾರಿ ಅಧಿಕಾರಿಗಳು, ಬಿ ಬಿ ಎಂ ಪಿ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ. ಈ ಕೇಸ್ ಇದೆ ಕೋರ್ಟಲ್ಲಿ, ಸ್ಟೇ ಇದೆ, ಏನೂ ಮಾಡಬಾರ್ದು ಅಂತ ಸ್ಟೇನೂ ಇದೆ, ಅವ್ರು ಕೊಟ್ಟಿರೋ ಪರ್ಮಿಷನ್ ಇದೆ, ಮತ್ತು ಲೋಕಾಯುಕ್ತದಲ್ಲಿ ಕೇಸ್ ಇದೆ. ಹಾಗೂ ಮತ್ತು ನಾನು ಸಾಹೇಬರು ಕೊಟ್ಟಿರೋ ಒಂದು ಲೆಟ್ರು ನನ್ನ ಹತ್ರ ಇದೆ. ದಯವಿಟ್ಟು ಇದನ್ನೆಲ್ಲ ಮೀರಿ ಸರ್ಕಾರಕ್ಕೆ ಹಾಗೂ ಕಾನೂನಿಗೆ ಮೀರಿ ನಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ಮೇಲೆ ಅಧಿಕಾರಿಗಳು ಕ್ರಮ ಜರುಗಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಇಷ್ಟೇ ಸ್ವಾಮಿ, ಉದ್ದೇಶ ಇಷ್ಟೇ. ಸರ್ಕಾರಕ್ಕೆ ನಷ್ಟ ಮಾಡಬಾರ್ದು ಹಾಗೂ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು. ಮಳೆ ನೀರಿಗೆ ನೋಡಿ ಅಡ್ಡ ಹಾಕಿದರೆ ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ನಾನು ನಮ್ಮ ಸರ್ಕಾರಿ ಮೇಲಧಿಕಾರಿಗಳನ್ನ ಮನವಿ ಮಾಡ್ಕೊತೀನಿ. ಸೂಕ್ತ ಕ್ರಮ ಈಗಲೇ ಜರುಗಿಸ್ ಜರುಗಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸ್ವಾಮಿ.